ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆ ತಾನೇ ನಮ್ಮ Upendra ಸರ್ ಅವರು ನಟಿಸಿ ಮತ್ತು ನಿರ್ದೇಶನ ಮಾಡಿದ ಚಿತ್ರ UI ಚಿತ್ರದ ಒಂದು ಟ್ರೈಲರ್ ರಿಲೀಸ್ ಆಗಿದೆ. ಆ ಟ್ರೈಲರು ತುಂಬ ಡಿಫ್ರೆಂಟ್ ಆಗಿದೆ. ಮತ್ತು Upendra ಸರ್ ಹೇಳ್ದಂಗೆ ಎಷ್ಟು ದಿವಸ ಅವರು ಅಭಿಮಾನಿಗಳಿಗೆ ಅಥವಾ ಅವರು ಪ್ರೇಕ್ಷಕರಿಗೆ ತಲೆಗೆ ಹುಳ ಬಿಡ್ತಾಯಿದ್ರು. ಅದೇ ಅವರೇ ಹೇಳಿದ ಹಾಗೆ ಈ UI cinema ಅಭಿಮಾನಿಗಳ ತಲೆಗೆ ಹುಳ ಬಿಡುವಂಥ ಸಿನಿಮಾ ಆಗತ್ತೆ ಅನ್ನೋದನ್ನು ಅವರವರು ಹೇಳಿದ್ದಾರೆ. ಮತ್ತು ಅವರು ಇನ್ನೊಂದು ವಿಷಯ ಹೇಳಿದ್ದಾರೆ, ಇದು ಒಂದು ಲಾಜಿಕಲ್ ಮತ್ತು ಸೈಕಾಲಜಿಕಲ್ ಕಥೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಈ ಸಿನಿಮಾದಲ್ಲಿ ಅವರು ಅನೇಕ ಒಂದು ಕರೆಂಟ್ ಅಫೇರ್ಸ್ ಅಥವಾ ಕರೆಂಟ್ ಪ್ರಚಲಿತ ಘಟನೆಗಳು, ಸಮಸ್ಯೆಗಳು ಏನೇನಾಗ್ತಾ ಇದೆ ಪ್ರಪಂಚದಲ್ಲಿ ಅದನ್ನು ತೋರಿಸಿದ್ದಾರೆ. ಉದಾಹರಣೆಗೆ ಈ ವಿಶ್ವ ಅನೇಕ ಸಮಸ್ಯೆಗಳನ್ನು ಅಥವಾ ಅನೇಕ ಒಂದು ವಿಷಯಗಳನ್ನು ನಾವು ನೋಡಿದ್ದೀವಿ. ಯಾವುದು? Global warning, global warming, COVID nineteen, inflation, A I, ನಿರುದ್ಯೋಗ, ಯುದ್ಧಗಳು, ಈ ರೀತಿ ಅನೇಕ ವಿಷಯಗಳ ಬಗ್ಗೆ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಮತ್ತು ಈ ಟ್ರೈಲರಲ್ಲಿ ಕೂಡ ತೋರಿಸಿದ್ದಾರೆ. ಅಂದರೆ ಎರಡು ಸಾವಿರದ ನಲವತ್ತಕ್ಕೆ ಪ್ರಪಂಚ ಏನೇನಾಗುತ್ತೆ, ಹೀಗೆ ಮುಂದುವರಿತಾ ಹೋದರೆ ತಂತ್ರಜ್ಞಾನ ಆಗಲಿ, AI ಆಗಲಿ, ಅಥವಾ ಯುದ್ಧ ಆಗಲಿ, ಅಥವಾ ಮನುಷ್ಯ ಮನುಷ್ಯನ ನಡುವೆ ಜಾತಿ ಧರ್ಮ ಅನ್ನೋದು ಹೀಗೆ ಮುಂದುವರಿತಾ ಹೋದರೆ ಎರಡು ಸಾವಿರ ನಲವತ್ತರ ಒಳಗೆ ಏನೇನಾಗುತ್ತೆ ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Upendra ಸರ್ ಅವರು ಹೇಳಿದ ಹಾಗೆ ಇದು ಟೀಸರ್ ಅಲ್ಲ, ಇದು ಟ್ರೈಲರ್ ಅಲ್ಲ, ಇದು Warner, ಅಂದರೆ ಎಚ್ಚರಿಕೆ ಬೀಳುವಂತ ಹೇಳಿದ್ದಾರೆ. ಟ್ರೈಲರಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಅಂಶ ನೋಡಿದರೆ, ಒಂದು ಬಾಳೆಹಣ್ಣಿಗಾಗಿ ಜನ ಎಷ್ಟು ಜಗಳ ಆಡ್ತಾರೆ ಅನ್ನೋದನ್ನು ನಾವು ನೋಡಿದ್ದೀವಿ. ಒಂದು ಬಾಳೆಹಣ್ಣಿಗಾಗಿ ಜಗಳ ಆಡಿಕೊಂಡು ತಿನ್ನುವಂಥ ಒಂದು ವಿಷಯವನ್ನು ಅಥವಾ ಒಂದು ಆ ದೃಶ್ಯವನ್ನು ನೋಡಿದಾಗ ಪ್ರಪಂಚ ಮುಂದೆ ಯಾವ ಪರಿಸ್ಥಿತಿಗೆ ತಲುಪುತ್ತೆ ಅನ್ನೋದನ್ನು ಈ ಒಂದು ಟ್ರೈಲರಲ್ಲಿ ನಾವು ನೋಡಿದ್ದೀವಿ. ಈ ಒಂದು Global warming ಆಗಲಿ, ನಿರುದ್ಯೋಗ ಆಗಲಿ, ಬಡತನ ಆಗಲಿ, AI ಆಗಲಿ, ಈ ಹವಾಮಾನ ಪ್ರತಿಕೂಲ ಬದಲಾವಣೆ ಆಗಲಿ, ಮತ್ತು ಈ ಬಡತನ ಮತ್ತು ತುಂಡು ಬಟ್ಟೆಗೂ ಮುಂದೆ ಕಷ್ಟ ಆಗುತ್ತೆ ಅನ್ನೋದನ್ನು ಈ ಟ್ರೈಲರಲ್ಲಿ ನಾವು ನೋಡಬಹುದು. ಹಾಗಾಗಿ ಈ ಎಲ್ಲ ಸಮಸ್ಯೆಗಳಿಂದ ಎರಡು ಸಾವಿರದ ನಲವತ್ತಕ್ಕೆ ಪ್ರಪಂಚ ಹೇಗಿರುತ್ತೆ. ಮತ್ತು ಅವರು ಕೊನೆಯಲ್ಲಿ ಒಂದು ಡೈಲಾಗನ್ನು ಹೇಳ್ತಾರೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ. ಸೊ ಈ ಒಂದು ಟ್ರೈಲರಲ್ಲಿ ಈ ಅಂಶವನ್ನು, ಈ ಒಂದು ಪಾಯಿಂಟನ್ನು ಏನಕ್ಕೆ ಹೇಳಿದ್ದಾರೆ ಅಂದರೆ ನಾವು ಸಿನಿಮಾ ನೋಡಿದ್ರೇ ಗೊತ್ತಾಗುತ್ತೆ.
ಭವಿಷ್ಯ ಮತ್ತು ಜೀವನ, ಮಾನವೀಯ ಮೌಲ್ಯಗಳು, ಮಾನವೀಯ ಸಂಬಂಧಗಳು, ಬಡತನ, ಪರಿಸರ, ಅಧಿಕಾರ ಸೇರಿದಂತೆ ಇಡೀ ವಿಶ್ವಕ್ಕೆ ಒಂದು ಸಂದೇಶ ನೀಡುವಂಥ ಅನೇಕ ಅಂಶಗಳು, ವಿಷಯಗಳು ಈ ಟ್ರೈಲರಲ್ಲಿ ನೋಡ್ಬೋದು. ಹಾಗಾಗಿ ಫ್ರೆಂಡ್ಸ್, ನಾವು ಕೂಡ ಈ ಸಿನಿಮಾವನ್ನು ನೋಡೋಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ, ಈ ಸಿನಿಮಾವನ್ನು ದಯವಿಟ್ಟು ಎಲ್ಲರೂ ನೋಡಿ, ಚಿತ್ರಮಂದಿರಕ್ಕೆ ಬಂದು ನೋಡಿ, ಒಂದು ಕನ್ನಡ ಚಿತ್ರವನ್ನು ಬೆಂಬಲವನ್ನು ಕೊಡಿ. ಮತ್ತು Upendra ಸರ್ ಅಂದರೆ ಡಿಫ್ರೆಂಟು, Upendra ಸರ್ ಅಂದರೆ ಅವರು ಡಿಫ್ರೆಂಟ್ ಮ್ಯಾನರಿಸಮ್ಗೆ ಹೆಸರು ಅಂತ ನಾವು ಹೇಳ್ಬೋದು. ಹಾಗಾಗಿ ಈ UI ಚಿತ್ರ ಯಾವ ರೀತಿಯ ಒಂದು ಹವಾ, ಯಾವ ರೀತಿಯ ಒಂದು ಚಿತ್ರ ಅಂತ ನಾವು ನೋಡಬೇಕು ಅಂದರೆ December ಇಪ್ಪತ್ತಕ್ಕೆ ಈ ಚಿತ್ರಮಂದಿರಕ್ಕೆ ಬಂದು ನಾವು ಚಿತ್ರವನ್ನು ನೋಡಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.